ನನ್ನೆಲ್ಲ ಆತ್ಮೀಯ ಸ್ನೇಹಿತರೆ, ಒತ್ತಡಗಳಿಂದ ಏನೆಲ್ಲ ಸಂಭವಿಸುತ್ತದೆ ಎಂಬುದಕ್ಕೆ ಒಂದು ನಿದರ್ಶನವನ್ನು ನಾನು ನೀಡುತ್ತೇನೆ. ಒಂದು ದಿನ ಅಪ್ಪ ಮಗ ಎಲ್ಲೋ ಹೋಗುತ್ತಿರುತ್ತಾರೆ. ದಾರಿಯಲ್ಲಿ ಒಂದಿಷ್ಟು ಮಕ್ಕಳು ಕೆಸರಿನಲ್ಲಿ ಏನೋ ಹುಡುಕುತ್ತಿರುವುದು ಗೊತ್ತಾಗುತ್ತದೆ. ಅಪ್ಪ ಅವರ ಹತ್ತಿರ ಹೋಗಿ ಏನಾಗುತ್ತಿದೆ ಎಂದು ಕೇಳ್ತಾರೆ. ಅದಕ್ಕೊಬ್ಬ ಹುಡುಗ, ಆ ಕೆಸರಿನಲ್ಲಿ ಒಂದು ಚಿನ್ನದ ಹಣ್ಣಿದೆ, ಅದನ್ನು ಕೀಳುವ ಪ್ರಯತ್ನ ಮಾಡುತ್ತಿದ್ದೇವೆ ಎನ್ನುತ್ತಾನೆ. ಆ ಹಣ್ಣು ತನ್ನ ಮಗನಿಗೆ ಸಿಕ್ಕರೆ ಅದನ್ನು ಮಾರಿ ಸಾಕಷ್ಟು ಹಣ ಸಂಪಾದಿಸಬಹುದು ಎಂದು ಯೋಚಿಸುತ್ತಾನೆ. ಮಗನಿಗೆ ಆ ಹಣ್ಣು ತರುವುದಕ್ಕೆ ಹೇಳುತ್ತಾನೆ. ಮಗನಿಗೆ ಇಷ್ಟವಿಲ್ಲದಿದ್ದರೂ ಅವನನ್ನು ಕೆಸರತ್ತ ನೂಕುತ್ತಾನೆ. ಕೆಸರಿಗೆ ಸಿಕ್ಕಿ ಅಪ್ಪನ ಕಣ್ಣೆದುರೇ ಆತ ಸಾಯುತ್ತಾನೆ. ಅಲ್ಲೇ ಆ ತಂದೆ ರೋದಿಸುತ್ತಾ ಕುಳಿತಿದ್ದಾಗ ಮಾತಾಡಿಸಲು ಬರುವ ಸಾಧು ಜೊತೆಗೆ ನಡೆದಿದ್ದೆಲ್ಲ ವಿವರವನ್ನು ಹೇಳುತ್ತಾನೆ. ಆಗ ಆ ಸಾಧು, ಕೆಸರಲ್ಲಿ ಹಣ್ಣಿಲ್ಲ, ಅಪ್ಪ ನೋಡಿದ್ದು ಮರದ ಮೇಲಿರುವ ಹಣ್ಣಿನ ಪ್ರತಿಫಲನ ಎಂದು ಗಮನಕ್ಕೆ ತರುತ್ತಾನೆ. ಮಗನನ್ನು ಕೆಸರಿಗೆ ನೂಕುವ ಬದಲು ಒಂದು ನಿಮಿಷ ಅವನನ್ನೇ ಕೇಳಿದ್ದರೆ ಅವನು ನಿಜವಾದ ಚಿನ್ನದ ಹಣ್ಣನ್ನು ತರುವ ಸಾಧ್ಯತೆ ಇತ್ತು ಎನ್ನುತ್ತಾನೆ. ಆಗ ಅಪ್ಪನಿಗೆ ಜ್ಞಾನೋದಯವಾಗುತ್ತದೆ. ಇದರ ಸಾರಾಂಶ ಇಷ್ಟೇ: ತಂದೆ ತಾಯಿ ಮಕ್ಕಳು ತಮ್ಮ ಮಕ್ಕಳ ಮೇಲೆ ಅಪಾರ ಕನಸುಗಳನ್ನು ಇಟ್ಟುಕೊಂಡು ಅವರ ಮೇಲೆ ಒತ್ತಡ ಹಾಕುತ್ತಿದ್ದಾರೆ. ಮಕ್ಕಳು ಆ ಒತ್ತಡಗಳನ್ನು ತಡೆದುಕೊಳ್ಳದೆ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡುತ್ತಿದ್ದಾರೆ. ಹೀಗಾಗಿ ಯಾರು ಮಕ್ಕಳ ಮೇಲೆ ಒತ್ತಡ ಹಾಕದೆ ಅವರಿಗೆ ತಮ್ಮ ಕನಸಿನ ಜೀವನವನ್ನು ನಡೆಸುವುದಕ್ಕೆ ಅವಕಾಶ ಮಾಡಿಕೊಡಿ ಎಂದು ಹೇಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತೇನೆ. ಧನ್ಯವಾದಗಳು.